ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ. ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ, ಪಶುವೇನ ಬಲ್ಲದು ಹಸುರೆಂದೆಳಸುವುದು. ವಿಷಯರಹಿತನ ಮಾಡಿ ಭಕ್ತಿರಸವದಣಿಯೇ ಮೇಯಿಸಿ ಸುಬದ್ದಿ ಎಂಬ ಉದಕವನರಿದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ. ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ, ಪಶುವೇನ ಬಲ್ಲುದು ಹಸುರೆಂದೆಳಸುವುದು. ವಿಷಯರಹಿತನ ಮಾಡಿ ಭಕ್ತಿರಸವದಣಿಯೇ ಮೇಯಿಸಿ ಸುಬುದ್ಧಿ ಎಂಬ ಉದಕವನರೆದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ. ವಿಷಯ ಸುಖದ ಆಕರ್ಷಣೆಗೆ ಒಳಗಾಗುವ ಜೀವಿಯ ಸ್ಥಿತಿಯನ್ನು ಹಸುರನ್ನು ಮೇಯುವ ಹಸುವಿನ ಸಾದೃಶ್ಯದಿಂದ ಪರಿಣಾಮಕಾರಿಯಾಗಿ ಹೇಳಿದ್ದಾರೆ ಈ ವಚನದಲ್ಲಿ. ಹಸುವಿನ ಮುಂದೆ ಹಸಿರು ಹುಲ್ಲನ್ನ ಹರಡಿದರೆ ಅದಕ್ಕೆ ಎಳೆಸುವಂತೆ ನೀನು ನನ್ನ ಮುಂದೆ ವಿಷಯವೆಂಬ ಹಸುರನ್ನ ತಂದು ಪಸರಿಸಿದ್ದೀಯಾ. ಇಲ್ಲಿ ವಿಷಯ ಅಂತ ಅಂದರೆ ರೂಪ, ರಸ, ಗಂಧಾದಿ ಪಂಚ ವಿಷಯಗಳು ಮೊದಲಾದವುಗಳಿಂದ ಕೂಡಿದ ಆಕರ್ಷಣವಾದಂತಹ ಲೌಕಿಕ ಭೋಗಭಾಗ್ಯಗಳು. ಇವುಗಳನ್ನು ತಂದು ಹಸುರಾಗಿ ಜೀವಿಯ ಮುಂದೆ ಹರಡಿದಾಗ ಅದು ಆ ಜೀವಿಗೆ ಸುಖದ ಭ್ರಮೆಯನ್ನ ಉಂಟು ಮಾಡುತ್ತದೆ. ಅದು ಹಿತವಾದ ಆಹಾರವೆಂದು ಭ್ರಮಿಸಿ ಆ ಜೀವ ಪಶು ಅದನ್ನ ತಿನ್ನಲು ಮುಂದಾಗುತ್ತದೆ. ಹಾಗೆ ತಿಂದರೆ ಅದರ ದುಷ್ಪರಿಣಾಮವು ಏನು ಎಂಬುದನ್ನು ಪರಿಭಾವಿಸಿ ಬಸವಣ್ಣನವರು ಅದಕ್ಕೆ ಎಳೆಸದ ಹಾಗೆ ಮಾಡು ಎಂದು ಪ್ರಾರ್ಥಿಸುತ್ತಿದ್ದಾರೆ. ಈ ಲೌಕಿಕ ಆಕರ್ಷಣೆಯ ಹಸುರನ್ನ ಮೇಯದಂತೆ ಮಾಡಿ ವಿಷಯ ರಾಗರಹಿತನನ್ನಾಗಿ ನನ್ನ ಮಾಡು ಎನ್ನುವುದು ಸಾಧಕನ ಆತ್ಮಜಾಗೃತಿಯ ನುಡಿಯಾಗುತ್ತದೆ. ವಿಷಯ ಸುಖಗಳನ್ನು ಬಯಸದೆ ನಿಜವಾದ ಆಹಾರ ಯಾವುದು ಎಂಬುದನ್ನು ನಾವು ಕಂಡುಕೊಳ್ಳಬೇಕು. ಭಕ್ತಿ ರಸವನ್ನ ತೃಪ್ತಿಯಾಗುವಂತೆ ಮೇಯಿಸಿ ಸುಬುದ್ಧಿ ಎಂಬ ನೀರನ್ನ ಕುಡಿಸು ಎಂದು ಬೇಡಿಕೊಳ್ಳುತ್ತಾರೆ. ಭಕ್ತಿ ರಸವನ್ನ ಮೇಯಿಸುವುದು ಅಂದರೆ ಲಿಂಗ ಭಕ್ತಿಯನ್ನ ಅನುಭವಿಸುವುದು. ಅನಂತರ ವಿವೇಕವೆಂಬ ಉದಕವನ್ನ ಅದಕ್ಕೆ ಎರೆಯಬೇಕು. ದಣಿಯೇ ಮೇಯಿಸಿ ಅನ್ನುವುದು ಮತ್ತೊಮ್ಮೆ ವಿಷಯ ಸುಖಗಳತ್ತ ಹರಿಯದೇ ಇರುವಷ್ಟು ತೃಪ್ತಿಯಾಗುವಂತೆ ಈ ಸಾಧನೆ ಅಳವಡಬೇಕೆಂಬುದನ್ನು ಅದು ಸೂಚಿಸುತ್ತದೆ. ಹೀಗೆ ಸಾಧನೆಯ ಮಾರ್ಗದಲ್ಲಿ ಮುನ್ನಡೆಸುತ್ತಾ ನೀನು ನನ್ನನ್ನ ನೋಡಿ ಸಲಹಯ್ಯ, ನೀನು ನನ್ನನ್ನ ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ ಎನ್ನುತ್ತಾರೆ. ಇಲ್ಲಿ ನೋಡಿ ಎಂದರೆ ನಿನ್ನ ಕೃಪಾದೃಷ್ಟಿಯನ್ನ ಬೀರಿ, ನಿನ್ನವನು ನಾನೆಂದು ಭಾವಿಸಿ ನನ್ನನ್ನ ರಕ್ಷಿಸು ಎಂದು ತಮ್ಮನ್ನ ಆತನಿಗೆ ಸಮರ್ಪಿಸಿಕೊಳ್ಳುತ್ತಾರೆ. ಈ ಪಶು ಸಾದೃಶ್ಯದಿಂದ ಪಶುಪತಿಯತ್ತ ನಡೆಯುತ್ತಿರುವಂತಹ ಜೀವಿಯ ಸಾಧನೆಯನ್ನ ಸುಂದರವಾದ ಭಾವಗೀತೆಯಂತೆ ಹಿಡಿದಿಟ್ಟಿದ್ದಾರೆ ಈ ವಚನದಲ್ಲಿ.
ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ, ಪಶುವೇನ ಬಲ್ಲದು, ಹಸುರೆಂದೆಳೆಸುವುದು. ವಿಷಯರಹಿತನ ಮಾಡಿ ಭಕ್ತಿರಸವ ದಣಿಯೇ ಮೇಯಿಸಿ ಸುಬುದ್ಧಿ ಎಂಬ ಉದಕವನರಿದು ನೋಡಿ ಸಲಹಯ್ಯ ಕೂಡಲ ಸಂಗಮದೇವ, ನೋಡಿ ಸಲಹಯ್ಯ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.